ಒಲಿಂಪಿಕ್ ಬಂಗಾರದ ಪದಕ ವಿಜೇತ ನೀರಜ್ ಚೋಪ್ರಾ ಗುರು ಕಾಶಿನಾಥ್ ನಾಯ್ಕ್ಗೆ ಯಲ್ಲಾಪುರ ವಿಶ್ವದರ್ಶನ ಶಾಲೆಯಲ್ಲಿ ಮಂಗಳವಾರ ಸನ್ಮಾನಿಸಲಾಯಿತು. ಮಂಗಳವಾರ ಪಟ್ಟಣದ ವಿಶ್ವದರ್ಶನ ಶಿಕ್ಷಣ ಸಂಸ್ಥೆಯಲ್ಲಿ ಬೆಳಕಿನಿಂದ ಸಾಂಸ್ಕೃತಿಕ ಪ್ರತಿಷ್ಠಾನದ ಕ್ರೀಡಾ ವಿಭಾಗದಿಂದ ಹಮ್ಮಿಕೊಂಡ ಗೌರವ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಕಾಶಿನಾಥ್ ನಾಯ್ಕ್, ತನ್ನ ಕ್ರೀಡಾ ಸಾಧನೆಗೆ ಭಾರತೀಯ ಸೈನ್ಯವೇ ಪ್ರೇರಣೆ. ಕಾರ್ಗಿಲ್ ಯುದ್ಧದ ವೇಳೆ ನಾನು ಸೇನೆ ಸೇರಿದೆ. ಅಲ್ಲಿನ ಕ್ರೀಡಾ ವಿಭಾಗ ಗಮನ ಸೆಳೆಯಿತು. ಅಲ್ಲಿ ನನಗೆ ಯಾವುದೇ ಕೋಚ್ ಇರಲಿಲ್ಲ. ಆಗ ಅಲ್ಲಿನ ಸೈನಾಧಿಕಾರಿಗಳೇ ಮಾರ್ಗದರ್ಶನವನ್ನ ನೀಡಿದ್ರು. ಹೀಗಾಗಿ ಸಾಧನೆ ಸಾಧ್ಯವಾಯಿತು ಎಂದು ವಿವರಿಸಿದ್ರು. ಸಾಧನೆ ಮಾಡಬೇಕಾದ್ರೆ ಕಷ್ಟಗಳು ಸಹಜ. ಕಷ್ಟಗಳನ್ನ ಮೀರಿ ಬದುಕಿದಾಗ ಮಾತ್ರ ಸಾಧನೆ ಸಾಧ್ಯ. ಬನವಾಸಿಯಿಂದ 5 ಕಿಲೋಮೀಟರ್ ದೂರದ ಹಳ್ಳಿಯಲ್ಲಿ ಹುಟ್ಟಿದ ನಾನು ಮೊದಲು ಕೂಲಿ ಕೆಲಸ ಮಾಡ್ತಿದ್ದೆ. ನಂತರ ಬೇಕರಿಯಲ್ಲಿ ದುಡಿದೆ. ಅನೇಕ ಅಡೆತಡೆಗಳನ್ನ ಎದುರಿಸಿ ನಿರಂತರವಾಗಿ ಪ್ರಯತ್ನ ನಡೆಸಿ ರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿದ್ದೇನೆ ಎಂದರು. ಗ್ರಾಮೀಣ ಭಾಗದವರು ಸಾಧನೆ ಮಾಡಲು ಸಾಧ್ಯವಿಲ್ಲ ಎಂಬುದು ಸುಳ್ಳು. ಸಾಧನೆ ಮಾಡಲು ಮುಖ್ಯವಾಗಿ ಸ್ಪರ್ಧಾತ್ಮಕ ಮನೋಭಾವನೆ ಅಗತ್ಯ. ಮಕ್ಕಳು ಮೊಬೈಲ್ನಲ್ಲಿ ಆಟ ಆಡುವ ಬದಲು ಮೈದಾನದಲ್ಲಿ ಆಡಿದ್ರೆ ಆರೋಗ್ಯ ದೊರೆಯುತ್ತದೆ ಎಂದರು.
ನಾನಿವತ್ತು ಆರ್ಮಿಲಿರೋದಕ್ಕೋಸ್ಕರ 1999 ಕಾರ್ಗಿಲ್ ವಾರ ಆದಾಗ ದೇಶಕ್ಕೆ ಏನಾದ್ರೂ ಒಂದು ಸೇವೆ ಸಲ್ಲಿಸಬೇಕು ಅನ್ನೋ ಭಾವನೆಯಿಂದ, ನಾನು ಯಾವ್ದೋ ಒಂದು ಅಚೀವ್ಮೆಂಟ್ ಮಾಡ್ಬೇಕಂತಲ್ಲ, ದೇಶಕ್ಕೆ ಏನಾದ್ರೂ ಒಂದು ನನ್ನಿಂದ ಒಂದು ಕಿರು ಒಂದು ಸೇವೆಯನ್ನು ಸಲ್ಲಿಸಬೇಕು ಅನ್ನೋ ಒಂದು ಅದೇ ಭಾವನೆ ಇದ್ದು ಅದನ್ನ ನಾನು ಆರ್ಮಿಗೆ ಸೇರಿದ್ದು 99 ಅಲ್ಲಿ. ಸೊ ಆ ನಂತರ ಅಲ್ಲಿ ಹೋದ ನಂತರ ನನಗೆ ವಾರ ಆವಾಗ ಆಗ್ತಿರ್ಲಿಲ್ಲ, ಸ್ಟಾಪ್ ಆಗಿತ್ತು, ಅಂದ್ರೆ ನಾವು ಗೆದ್ಬಿಟ್ಟಿದ್ರು. ಸೊ ಆಮೇಲೆ ಅಲ್ಲಿ ನನಗೆ ಕಂಡಿರೋದು ಸ್ಪೋರ್ಟ್ಸ್ ಪರ್ಸನ್. ಇವಾಗ ನಾನು ನಿಮ್ ಕಡೆ ನಿಮ್ಮಲ್ಲಿ ಬಂದಿರೋದೇ ಕಾರಣ, ಯಾಕೆ ನನ್ನ ನೋಡಿ ಓಯ್ ನಮ್ಮ ಹಳ್ಳಿಯವರು ಇಷ್ಟೆಲ್ಲ ಸಾಧನೆ ಮಾಡಿದ್ದಾರೆ, ನಾವು ಸಹ ಏನಾದ್ರೂ ಒಂದು ಸಾಧನೆ ಮಾಡುವಂತ ಒಂದು ನಿಮ್ಮಲ್ಲಿ ಒಂದು ಕಿರು ಆಸೆ ಹುಟ್ಕೊಬಿಡ್ತಂದ್ರೆ ಅದು ನಾನು ಇವತ್ತು ಇಲ್ಲಿ ಬಂದಿದ್ದು ಸಕ್ಸಸ್ ಆಗುತ್ತೆ.
ಕಾಶಿನಾಥ್ ನಾಯ್ಕ್ ಅವರನ್ನ ಸನ್ಮಾನಿಸಿದ ಲೆಕ್ಕ ಪರಿಶೋಧಕರಾದ ವಿಘ್ನೇಶ್ವರ್ ಗಾಂವ್ಕರ್ ಮಾತನಾಡಿ, ಮಕ್ಕಳು ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ಹೊಂದಿರಬೇಕು, ಸ್ಪರ್ಧಾತ್ಮಕ ಮನೋಭಾವನೆ ಬೆಳೆಸಿಕೊಳ್ಳಬೇಕೆಂದು ಕರೆ ನೀಡಿದರು. ವಿಶ್ವದರ್ಶನ ಶಿಕ್ಷಣ ಸಂಸ್ಥೆಯ ವ್ಯವಸ್ಥಾಪಕ ಗುರುರಾಜ್ ಕುಂದಾಪುರ ಅವರು ಉಪಸ್ಥಿತರಿದ್ದರು. ಕಾಶಿನಾಥ್ ನಾಯ್ಕ್ ವಿಶ್ವದರ್ಶನ ಶಾಲೆಯ ಸನ್ಮಾನ ಸ್ವೀಕರಿಸಲು ಆಗಮಿಸಿದಾಗ ಶಾಲೆಯ ಮುಖ್ಯದ್ವಾರದಿಂದ ಶಾಲೆಯ ಆಡಳಿತದವರು, ಶಿಕ್ಷಕರು, ವಿದ್ಯಾರ್ಥಿಗಳು ಬ್ಯಾಂಡ್ ಸೆಟ್ ಸಹಿತ ಕವಾಯತು ಮೂಲಕ ಭವ್ಯ ಸ್ವಾಗತದೊಂದಿಗೆ ಬರಮಾಡಿಕೊಂಡರು. ಟೋಕಿಯೋದಲ್ಲಿ ನಡೆದ ಒಲಿಂಪಿಕ್ ಪಂದ್ಯಾವಳಿಯಲ್ಲಿ ಚಿನ್ನದ ಪದಕ ಗಳಿಸಿದ ನೀರಜ್ ಚೋಪ್ರಾಗೆ ತರಬೇತಿ ನೀಡಿದ ಕಾಶಿನಾಥ್ ನಾಯ್ಕರು ತದನಂತರ ವಿದ್ಯಾರ್ಥಿಗಳಿಗೆ ಜಾವೆಲಿನ್ ಎಸೆತದ ಕುರಿತು ಸಂಪೂರ್ಣ ಮಾಹಿತಿಯನ್ನ ನೀಡಿದ್ರು.
ಇದು ಬಂದು ಗರ್ಲ್ಸ್ ಜಾವ್ಲಿನ್ ಫಸ್ಟ್ ಹೇಳ್ಬಿಡ್ತೀನಿ. ಇದು 600 ಗ್ರಾಮ್ಸ್ ಜಾವ್ಲಿನ್ ಇದು. ಸೊ ಇದು ಗರ್ಲ್ಸಿಗೆ ಆಗುತ್ತೆ. ಮತ್ತೆ ನಿಮ್ಮ ಅಂಡರ್ 18ಗೆ 700 ಗ್ರಾಮ್ಸ್ ಜಾವ್ಲಿನ್ ಬರುತ್ತೆ. ಆಮೇಲೆ 2 ಸೆಕೆಂಡ್ ಈ ಫಸ್ಟ್ ನಾನು ಈ ಬೆರಳನ್ನು ಎರಡು ಯೂಸ್ ಮಾಡಿದ್ದೆ. ಸೊ ಇದು ಈ ಬೆರಳನ್ನು ಯೂಸ್ ಮಾಡ್ತಾರೆ, ಕಾಣಿಸ್ತಾ ಈ ರೀತಿ. ಸೊ ಆಮೇಲೆ ಮೂರನೇದು ಈ ರೀತಿ. ಇದನ್ನ ಯಾರು ಇವಾಗ ಸದ್ಯ ಯೂಸ್ ಮಾಡ್ತಿದ್ರು, USA ದಲ್ಲಿ ಹೆಚ್ಚಾಗಿ ಯೂಸ್ ಮಾಡ್ತಾ ಇದ್ರು ಇದನ್ನ. ಸೊ ಇವಾಗ ಯಾರು ಯೂಸ್ ಮಾಡ್ತಿದ್ರು ಅಂದ್ರೆ ಈ ಎರಡು ಬೆರಳುಗಳ ಮಧ್ಯ ಇಟ್ಕೊಂಡು ಇದನ್ನ ಯಾರು ಯೂಸ್ ಮಾಡೋದಿಲ್ಲ. ಸೊ ಇವಾಗ ನೀರಜ್ ಎಲ್ಲ ಯೂಸ್ ಮಾಡೋದು ಇದೇ ಈ ಗ್ರಿಪ್. ಅಂದ್ರೆ ನಾನು ಫಸ್ಟ್ ತೋರಿಸ್ನಲ್ಲ ಅದೇ ರೀತಿ ಗ್ರಿಪ್ ಅನ್ನ ಯೂಸ್ ಮಾಡ್ತಾರೆ. 86 ಹಿಂದೆ ಜಾವಲಿನ್ ರೆಕಾರ್ಡ್ 104 ಮೀಟರ್ ಇತ್ತು. ಸೊ ಅವಾಗ ಯಾಕೆ 104 ಇತ್ತು ಅಂದ್ರೆ ಈ ಜಾವಲಿನ್ ಅನ್ನ, ಸೊ ಜಾವಲಿನ್ ಗ್ರಿಪ್ ಆಕ್ಚುಲಿ ಬರ್ತಿತ್ತು, ಸೆಂಟರ್ ಆಫ್ ಗ್ರಾವಿಟಿ ಇಲ್ಲಿ ಇರ್ತಿತ್ತು, ಆಯ್ತಾ? ಸೆಂಟರ್ ಆಫ್ ಗ್ರಾವಿಟಿ ಇರ್ತಿತ್ತು ಇವಾಗ ಫಸ್ಟ್ 86 ಗಿಂತ ಹಿಂದೆ.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ, ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.